ಹಲೋ ವಿವರ್, ಸ್ವಾಗತ ಮಾಡ್ತಾ ಇದ್ದೆ ನಮ್ದು Kesaria Textile Company. ಸ್ನೇಹಿತರೆ, ಇವಾಗ ಮುಂದೆ ಸೀಸನ್ ಬರ್ತಾ ಇದೆಯಾ ಬಕ್ರಿ ಈದಲ್ಲಿ. ಈದಲ್ಲಿ ಅಂದ್ರೆ ಏನು, ಯಾವ್ದು ಹಬ್ಬಗಳು ಫೆಸ್ಟಿವಲ್ ಬಂದ್ರೆ ಸ್ವಲ್ಪ ಗ್ರಾಂಡ್ ಕಲೆಕ್ಷನ್ ತುಂಬಾ ಡಿಮಾಂಡ್ ಬರುತ್ತೆ. ಡೈಲಿ ವೇರ್ದು ಏನಂದ್ರೆ ರನ್ನಿಂಗ್ ಬಿಸ್ನೆಸ್ ಎನಿ ಟೈಮ್ ಇರುತ್ತೆ. ಅದರಲ್ಲಿ ಡೈಲಿ ವೇರ್ ಪ್ರಾಡಕ್ಟ್ ಅಂದ್ರೆ ಕಾಟನ್ ಆಗ್ಲಿ, ಡೈಲಿ ವೇರ್ ಪ್ರಿಂಟೆಡ್ ತರ ಎಲ್ಲ ತರದ್ದು ಡೈಲಿ ವೇರ್ ಕಾನ್ಸೆಪ್ಟ್ ಬೇರೆ ಇದೆ. ಬಟ್ ಏನು ಫೆಸ್ಟಿವಲ್ಗಳು ಬಂದ್ರೆ ಅದರಲ್ಲಿ ಸ್ವಲ್ಪ ಗ್ರಾಂಡ್ ಅಂದ್ರೆ ಬೆಟರ್ ಕಲೆಕ್ಷನ್ ಯಾವ್ದು ಇರುತ್ತೆ, party wear collection, grand collection, ಅದರದ್ದು ಸ್ವಲ್ಪ ಡಿಮಾಂಡ್. ಅದರಲ್ಲಿ ಏನಂದ್ರೆ ನಮಗೆ ಪ್ರಾಫಿಟ್ ಚೆನ್ನಾಗಿ ಸಿಕ್ಕತ್ತೆ. ಯಾಕಂದ್ರೆ ಪಾರ್ಟಿ ವೇರ್ ಕಲೆಕ್ಷನ್ ಅಲ್ಲಿ ರೇಂಜ್ ತುಂಬಾ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಬರೋದು, ಅದರಲ್ಲಿ ಸ್ವಲ್ಪ ವರ್ಕ್ ಎಲ್ಲ ಬೇರೆ ಬೇರೆ ಕಾನ್ಸೆಪ್ಟ್ ಅಲ್ಲಿ ಪಾರ್ಟಿ ವೇರ್ ಲುಕ್ ತರ ಇರುತ್ತೆ. ಅದೇ ತರ ವೆರೈಟೀಸ್ ಅಂದ್ರೆ ಮುಂದೆಗಡೆ ಸೀಸನ್ ಬರ್ತಾ ಇದೆಯಾ ಹಬ್ಬದು ಅಂದ್ರೆ ಅದೇ ತರದ್ದು ಕಲೆಕ್ಷನ್ Kesaria Textile Company ಬಂದಿದೆ. ಅಂದ್ರೆ Dress Material unstitch ಅಲ್ಲಿ ಪಾರ್ಟಿ ವೇರ್ ಕಲೆಕ್ಷನ್. ಈ ವಿಡಿಯೋದಲ್ಲಿ ನಾವು ಅದೇ ಈದ್ ಅಕಾರ್ಡಿಂಗ್ ನಿಮ್ಗೆ ನೋಡ್ಬೋದು, ಈ ತರ ಫ್ಯಾನ್ಸಿ ಕಲೆಕ್ಷನ್ ತಗೊಂಡ್ಬಂದಿದ್ದೀನಿ Dress Material ಅಲ್ಲಿ. ಫ್ಯಾಬ್ರಿಕ್ ಅಂದ್ರೆ ಇಲ್ಲಿ ನಿಮ್ಗೆ ಜಾರ್ಜರ್, ಫಾಕ್ ಜಾರ್ಜರ್, ಕಾಟನ್, ನಿಮ್ಗೆ ಆರ್ಗೆನ್ಸಾ ಫ್ಯಾಬ್ರಿಕ್, ಸಿಲ್ಕ್ ಫ್ಯಾಬ್ರಿಕ್, ಬೇರೆ ಬೇರೆ ಹ್ಯಾಂಡ್ ವರ್ಕ್ ಟಚ್ ಅಪ್ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಈ ತರ ಕಾನ್ಸೆಪ್ಟ್ ನಿಮ್ಗೆ ಪ್ರತಿ ಒನ್ ಚಿಕ್ಕ ಚಿಕ್ಕದು ಬುಟ್ಟಿದ್ದು ಕಾನ್ಸೆಪ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಅಂದ್ರೆ ನಿಮ್ಗೆ ಪ್ರತಿ Dress Material unstitch ಅಲ್ಲಿ ನಿಮ್ಗೆ ಎರಡೂವರೆ ಮೀಟರ್ ಟಾಪ್, ಎರಡೂವರೆ ಮೀಟರ್ ಬಾಟಮ್ ಅಂಡ್ ಎರಡು ಕಾಲ್ ಮೀಟರ್ ನಿಮ್ಗೆ ಪ್ರಾಪರ್ ಲೆಂತ್ಗೆ ನಿಮ್ಗೆ ದುಪಟ್ಟಾಸ್. ಈ ತ್ರೀ ಪೀಸ್ ಕಾನ್ಸೆಪ್ಟ್ ನಿಮ್ಗೆ ಇಲ್ಲಿ ಬರೀ ರೇಂಜ್ ಸ್ಟಾರ್ಟ್ಅಪ್ ಅಂದ್ರೆ ಹೆಂಗೆ ನಮ್ಮ ಹತ್ರ ಡೈಲಿ ವೇರ್ ಪ್ರಿಂಟೆಡ್ ಅಲ್ಲಿ ಒನ್ ಥರ್ಟಿ ನೈನ್ ನೂರ ಮೂವತ್ತೊಂಬತ್ತು ರೂಪಾಯಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ. ಬಟ್ ಈ ಸೆಕ್ಷನ್ ಅಲ್ಲಿ ಇದು ಪಾರ್ಟಿ ವೇರ್ ಬ್ರೈಡಲ್ ಕಲೆಕ್ಷನ್ ಇದೆ ಅಂದ್ರೆ ಸೂಟ್ಸ್ ಅಲ್ಲಿ ಇಲ್ಲಿ ನಿಮ್ಗೆ ಬರೀ ಫೋರ್ ನೈನ್ಟಿ ನೈನ್ ಅಂದ್ರೆ ನಾನೂರ ಒಂಬತ್ತೊಂಬತ್ತು ರೂಪಾಯಿಂದ ನಿಮ್ಗೆ ರೇಂಜ್ ಸ್ಟಾರ್ಟ್ಅಪ್ ಆಗುತ್ತೆ. ಈ ತರ ಸ್ವಲ್ಪ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮ್ಗೆ Dress Material ಅಲ್ಲಿ ವೆರೈಟೀಸ್ ತುಂಬಾ Kesaria Textile Company ನಿಮ್ಗೆ ವುಮೆನ್ಸ್ದು ಆಲ್ ಐಟಮ್ಸ್, ಸಾರೀಸ್ ಆಗಲಿ, ಕುರ್ತೀಸ್ ಆಗಲಿ, Dress Material ಆಗಲಿ, ಬ್ಲೌಸ್ ಪೀಸ್ ಆಗಲಿ, ಪೆಟಿಕೋಟ್, ಲೆಹಂಗಾ, ಗೌನ್, ದುಪಟ್ಟ ಎಲ್ಲ ತರದ್ದು ವುಮೆನ್ಸ್ದು ಐಟಮ್ಸ್ ನಿಮ್ಗೆ ಒಂದೇ ಜಾಗದಲ್ಲಿ ಸಿಕ್ಕೋದು, ಅದು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನೋಡ್ಬೋದು. ಸೆಕೆಂಡ್ ಪ್ಯಾಟರ್ನ್ ಇದೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಫುಲ್ ನಿಮ್ಗೆ ಜಾರ್ಜರ್ ಫ್ಯಾಬ್ರಿಕ್ ಮೇಲೆ, ಜಾರ್ಜರ್ ಅಂದ್ರೆ ನಿಮ್ಗೆ ಬೆಸ್ಟ್ ಕಲೆಕ್ಷನ್ ಇದೆ ಫಾಕ್ ಜಾರ್ಜರ್. ಈ ಬಟ್ಟೆ ಈ ಬಟ್ಟೆದು ನೋಡ್ಬೋದು ತುಂಬಾ ಚೆನ್ನಾಗಿದೆ ನೋಡ್ಬೋದು. Embroidery touch up all over dress material ತುಂಬಾ ಚೆನ್ನಾಗಿದೆ. ಬಾಟಮ್ ಅಲ್ಲಿ ಫುಲ್ ನಿಮ್ಗೆ ಜರ್ಕನ್ ವರ್ಕ್ ಟಚ್ ಅಪ್ ಆಗಿದೆ ವಿತ್ ನಿಮ್ಗೆ ಮಲ್ಟಿ ಕಲರ್ ಎಂಬ್ರಾಯ್ಡರಿ ವರ್ಕ್ ಅಲ್ಲಿ ಇದೆ. ಆಮೇಲೆ ಕೆಳಗಡೆ ಬಾಟಮ್ ಅಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿದೆ, ಮೋತಿ ಕಲರ್ ಈ ತರ ನಿಮ್ಗೆ ಸ್ಟೋನ್ ಅಲ್ಲ ಬೇರೆ ಬೇರೆ ನಿಮ್ಗೆ ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ ಈ ತರ ನಿಮ್ಗೆ Dress Material ಪ್ರಾಪರ್ಲಿ ನೋಡೋಣ. ಇದರಲ್ಲಿ ದುಪ್ಪಟ್ಟಾಸ್ ಎಷ್ಟು ಚೆನ್ನಾಗಿದೆ, ಯಾಕೆಂದ್ರೆ ಮೇನ್ Dress Material ಅಲ್ಲಿ ಬ್ಲೌ ಅದು ದುಪ್ಪಟ್ಟಾಸು ಮೇನ್ ಗ್ರಾಂಡ್ ಇರುತ್ತೆ, ತುಂಬಾ ಚೆನ್ನಾಗಿದೆ ನೋಡ್ಬೋದು. ಪ್ರಾಪರ್ ಫುಲ್ ಲೆಂತ್ ನಿಮ್ಗೆ ಎರಡು ಕಾಲ್ ಮೀಟರ್ ನಾನು ಹೇಳಿದ ಪ್ರಕಾರ ನಿಮ್ಗೆ ಎಲ್ಲ ತರದ್ದು ಫ್ಯಾನ್ಸಿ ದುಪ್ಪಟ್ಟಾಸ್ ಅಲ್ಲಿ ನಿಮ್ಗೆ ಈ ತರ ಜೊತೆಗೆ ನಿಮ್ಗೆ ಸಿಕ್ಕೋದು. ಪ್ರಾಪರ್ ನೋಡ್ಬೋದು ದುಪ್ಪಟ್ಟಾಸ್ಗೆ ಫುಲ್ ವರ್ಕ್ ಇದೆ, ಎರಡು ಸೈಡ್ ಬಾರ್ಡರ್ ತುಂಬಾ ಚೆನ್ನಾಗಿದೆ. ಆಮೇಲೆ ಸೆಂಟರ್ ಅಲ್ಲಿ ಫುಲ್ ಬಟ್ ಬುಟ್ಟಿಸ್ ಆಗಿದೆ ಮಲ್ಟಿ ಕಲರ್ದು. ಈ ತರ ನಿಮ್ಗೆ ಫ್ಯಾನ್ಸಿ ಫ್ಯಾನ್ಸಿ ನಿಮ್ಗೆ Dress Material ಅಲ್ಲಿ ಕಲೆಕ್ಷನ್ Kesaria Textile Company ನಿಮ್ಗೆ ತುಂಬಾ ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಗೋದು. ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತಾ ಇದೀನಿ, ಇದನ್ನು ತುಂಬಾ ಚೆನ್ನಾಗಿದೆ. ಫುಲ್ ನಿಮ್ಗೆ ಈ ತರ ಸರಾರ ಗರಾರ ಪ್ಯಾಟರ್ನ್ ರೆಡಿಮೇಡ್ ಕಾನ್ಸೆಪ್ಟ್ ಅಲ್ಲಿ ನೋಡ್ಬೋದು. ನಿಮ್ಗೆ ಇಲ್ಲಿ ರೆಡಿಮೇಡ್ ಸ್ಟಿಚೆಡ್ ಆಗಿದೆ already, full heavy full neck ಹತ್ರ ನೋಡ್ಬೋದು zircon diamond with embroidery touch up ಜೊತೆ ನಿಮ್ಗೆ ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ತುಂಬಾ ಗ್ರಾಂಡ್ ಇದೆ. ಈ ತರ ಪಾರ್ಟಿ ವೇರ್, ಯಾಕೆಂದ್ರೆ ಈದಲ್ಲಿ ಈ ಎಲ್ಲ ಕಲೆಕ್ಷನ್ ಈ ತರ ಕಲೆಕ್ಷನ್ ಫ್ಯಾನ್ಸಿ ಫ್ಯಾನ್ಸಿ ನಿಮ್ಮ ಅಂಗಡಿದಲ್ಲಿ ಆಲ್ರೆಡಿ ಇಲ್ಲಾಂದ್ರೆ ನೀವು ಬೇಗ ಬೇಗ ನೀವು ಆನ್ಲೈನ್ ಪರ್ಚೇಸು ಪರ್ಚೇಸ್ ಮಾಡ್ಬೋದು ಯಾ ವಿಸಿಟು ಮಾಡ್ಬೋದು. Kesaria Textile Company Surat Gujarat ನಿಮಗೆ ರೆಡಿಮೇಡ್ ಕೂಡ ಫೆಸಿಲಿಟಿ, ರೆಡಿಮೇಡ್ ಕಾನ್ಸೆಪ್ಟ್ ನಿಮಗೆ ಈ ತರ ಎಲ್ಲ ಸಿಗೋದು. ಎಕ್ಸ್ಟ್ರಾ ಮಾರ್ಜಿನ್ ಕೂಡ ನಿಮಗೆ ಇಲ್ಲಿ ಇರುತ್ತೆ. ಫಿನಿಶಿಂಗ್ ನಿಮಗೆ ಪ್ರಾಪರ್ ನೋಡ್ಬೋದು ವಿತ್ ಇನ್ನರ್ ಈ ತರ ಫ್ಯಾಬ್ರಿಕ್ ಕಲೆಕ್ಷನ್ ನಿಮಗೆ ಸಿಕ್ಕೋದು. ಆಮೇಲೆ ಜೊತೆಗೆ ನಿಮಗೆ ಬಾಟಮ್ ಅಂದ್ರೆ ನೋಡ್ಬೋದು, ಈ ತರ ನಿಮಗೆ ಫುಲ್ ಸರಾರ ಗರ ಪ್ಯಾಟರ್ನ್, ಈ ತರ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಈ ತರ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ನಿಮಗೆ ಇಲ್ಲಿ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮಗೆ, ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ನಿಮಗೆ ಏನಾಗುತ್ತೆ ಅಂದ್ರೆ ನಿಮಗೆ ಡೈರೆಕ್ಟ್ ಫ್ಯಾಕ್ಟರಿ ಔಟ್ಲೆಟ್ ಇಂದ ನಿಮಗೆ ಸಿಕ್ಕೋದು. ಅವ್ರ ಜೊತೆದು ದುಪಟ್ಟಾನು ತುಂಬಾ ಚೆನ್ನಾಗಿದೆ. ಶಾಲ್ ಅಂದ್ರೆ ನಿಮಗೆ ಪ್ರಾಪರ್ ಶಾಲ್ ಪ್ರತಿ ಒಂದು dress ಜೊತೆಗೆ ನಿಮ್ಗೆ ಇಲ್ಲಿ ಸಿಗೋದು. ಇದು ಜೊತೆಗೆ ಅವ್ರು ಬರೋದು ನಿಮಗೆ ಪ್ರಾಪರ್ ಶಾಲ್ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಫುಲ್ ನಿಮ್ಗೆ ಎರಡು ಸೈಡ್ ಲೇಸ್ ಆಗಿದೆ. ಆಮೇಲೆ ಚಿಕ್ಕ ಚಿಕ್ಕದು ಬುಟ್ಟೀಸು ಡಿಸೈನ್ಸ್ ಆಗಿದೆ. ಈ ತರ ನಿಮಗೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಸ್ಟಿಚೆಡ್ ಅಂಡ್ ಅನ್ಸ್ಟಿಚೆಡ್ ಅಲ್ಲಿ ನಿಮಗೆ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಕ್ಕತ್ತೆ. ನೆಕ್ಸ್ಟ್ ತೋರಿಸ್ತಾ ಇದೀನಿ, ಇದನ್ನು ತುಂಬಾ ಚೆನ್ನಾಗಿದೆ ಪಾರ್ಟಿ ವೇರ್ ಅಲ್ಲಿ. ಯಾಕಂದ್ರೆ ಹಬ್ಬಗಳು ಸೀಸನ್ ಅಲ್ಲಿ ಈ ತರ ಕಾನ್ಸೆಪ್ಟ್ ನಿಮಗೆ ಫ್ಯಾನ್ಸಿ ಡಿಮಾಂಡ್ ತುಂಬಾ ಇರುತ್ತೆ. ಇದು ನಿಮ್ಗೆ ಒಂದು ಪ್ರಾಪರ್ ನಿಮಗೆ ಡಾರ್ಕ್ ವೈನ್ ಕಲರ್ ಅಲ್ಲಿ ಪೂರ್ತಿ ಮಲ್ಟಿ ಕಲರ್ ಮಿರರ್ ವರ್ಕ್ ಜೊತೆ ನಿಮಗೆ ಜರ್ಕನ್ ವರ್ಕ್ ಟಚ್ ಅಪ್ ಆಗಿದೆ. ಆಮೇಲೆ ಇಲ್ಲಿ ನೆಕ್ ಹತ್ರ ನೋಡಬಹುದು, ಪೂರ್ತಿ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಡಿಸೈನ್ಸ್ ಗಳು ಆಲ್ ಓವರ್ ಸೇಮ್ ನಿಮಗೆ ಫುಲ್ ಹೆವಿ ವರ್ಕ್ ಡಿಸೈನ್ಸ್ ಆಗಿದೆ. ಬಾಟಮ್ ನೋಡಬಹುದು, ಬಾಟಮ್ ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಸರಾರ ಗರಾರ ಪ್ಲಾಜೋ ಪ್ಯಾಂಟ್ ಈ ತರ ಕಾನ್ಸೆಪ್ಟ್ ಅಲ್ಲಿ ತುಂಬಾ ಚೆನ್ನಾಗಿದೆ ಬಾಟಮ್ ವೇರ್ ಅಲ್ಲಿ ಡಿಸೈನ್ಸ್. ಅವ್ರ ಜೊತೆ ನಿಮ್ಗೆ ನಿಮಗೆ ಸಾಲ್ ಅಲ್ಲಿ ಪ್ರಾಪರ್ ನಿಮಗೆ ಈ ತರ ಸೇಮ್ ಯಾವ್ದು ಟೋನ್ ಟು ಟೋನ್ ಕಲರ್ ಈ ತರ ನಿಮಗೆ ಡಿಸೈನ್ಸ್ ಗಳು ಸಿಕ್ಕತ್ತೆ. ಈ ತರ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ನಿಮ್ಗೆ. ಆಲ್ ಡಾರ್ಕ್ ಕಲರ್ ಅಂದ್ರೆ ಲೈಟ್ ಡಾರ್ಕ್ ಎರಡು ಕಾನ್ಸೆಪ್ಟ್ ಅಲ್ಲಿ dress ಈ ದುಪಟ್ಟಾಸ್ ಅಲ್ಲಿ ನಿಮ್ಗೆ ಟಚ್ ಅಪ್ ಇರುತ್ತೆ. ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಅನ್ಸ್ಟಿಚೆಡ್ ಅಲ್ಲಿ ಬೇಕು ಅಂದ್ರೆ ನೋಡ್ಬೋದು. ಈ ತರ ಅನ್ಸ್ಟಿಚ್ ಅಲ್ಲಿ ಅಂದ್ರೆ ಸೇಮ್ ನಿಮ್ಗೆ ಡ್ರೆಸ್ ಮೆಟೀರಿಯಲ್ ಪ್ರತಿ ಒಂದ್ ನೋಡ್ಬೋದು. ಹೆವಿ ಪೂರ್ತಿ ನಿಮ್ಗೆ sequence work with embroidery multi colour sequence work ಜೊತೆ ನಿಮ್ಗೆ ಪೂರ್ತಿ ಮಲ್ಟಿ ಕಲರ್ ಟಚ್ ಅಪ್ ಆಗಿದೆ. ಈ ತರ ಆಲ್ ಓವರ್ ಪೂರ್ತಿ ಡಿಸೈನ್ಸ್ ಪ್ರಾಪರ್. ಆಮೇಲೆ ಬಾಟಮ್ ಅಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಕಟ್ವೆ ಬಾರ್ಡರ್ ಅಲ್ಲಿ ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಸೀಕ್ವೆನ್ಸ್ ವರ್ಕ್ ಮಲ್ಟಿ ಕಲರ್ ಡಿಸೈನ್ಸ್ ಗಳು ಇದೆ. ಇದ್ರ ಜೊತೆಗೆ ನಿಮ್ಗೆ ದುಪಟ್ಟಾಸ್ ಅಂದ್ರೆ ದುಪಟ್ಟಾನು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಡ್ರೆಸ್ ಮೆಟೀರಿಯಲ್ ಜೊತೆ ದುಪಟ್ಟಾಸು ಮೇನ್ ಇರುತ್ತೆ, ಮೇನ್ ಲುಕ್ ದುಪಟ್ಟಾಸು ಇರುತ್ತೆ. ಯಾಕಂದ್ರೆ ಗ್ರಾಂಡ್ ಲಕ್ ಸೇಮ್ ಯಾವ ತರ ಡ್ರೆಸ್ ಮೆಟೀರಿಯಲ್ ಮೆಟೀರಿಯಲ್ ಅಲ್ಲಿ ಯಾವ ತರ ಬುಟ್ಟಿಸ್ ಇದೆ ಅದೇ ತರ ಸೀಕ್ವೆನ್ಸ್ ವರ್ಕ್ದು ಮಲ್ಟಿ ಕಲರ್ ಅಲ್ಲಿ ನಿಮ್ಗೆ ಈ ತರ ಪ್ರತಿ ಒಂದು ದುಪಟ್ಟಾಸ್ ಜೊತೆ ನಿಮ್ಗೆ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮ್ಗೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ ಅಲ್ಲಿ ನಿಮ್ಗೆ ಇಲ್ಲಿ ಸಿಗೋದು. ನೆಕ್ಸ್ಟ್ ತೋರ್ಸ್ತಾ ಇದೀನಿ, ಇದನ್ನು ತುಂಬಾ ಚೆನ್ನಾಗಿದೆ. ಫುಲ್ ನಿಮ್ಗೆ ಡಾರ್ಕ್ ಗ್ರೀನ್ ಕಲರ್ ಅಲ್ಲಿ ಫ್ಯಾನ್ಸಿ ಕಾನ್ಸೆಪ್ಟ್ ನೋಡ್ಬೋದು. ಪೂರ್ತಿ ಕಟ್ವೇದು ಪ್ಯಾಟರ್ನ್ ಇದೆ. ಇಲ್ಲಿ ಕ್ರಶ್ ಕೊಡ್ತಾ ನಿಮ್ಗೆ ಇನ್ಸೈಡ್ ನಲ್ಲಿ ಈ ತರ ನಿಮ್ಗೆ ಸಿಗೋದು ಬ್ಯಾಕ್ ಸೈಡ್. ಆಮೇಲೆ ಆಲ್ ಓವರ್ ಟಾಪ್ ಅಲ್ಲಿ ಹತ್ರ ಪೂರ್ತಿ ಹೆವಿ ನಿಮ್ಗೆ ಗೋಲ್ಡನ್ ಕಲರ್ ಎಂಬ್ರಾಯ್ಡರಿ ವರ್ಕ್ ಜೊತೆ ನಿಮ್ಗೆ ಇಲ್ಲಿ ಸೇಮ್ ಟೋನ್ ಟು ಟೋನ್ ಕಲರ್ದು ನಿಮ್ಗೆ zircon work with embroidery colour work ಆಗಿದೆ. ಅದರಲ್ಲಿ ಜೊತೆಗೆ ನೋಡ್ಬೋದು ನಿಮ್ಗೆ full sleeve concept all readymade concept ಅಲ್ಲಿ ತುಂಬಾ ಚೆನ್ನಾಗಿದೆ. ಫುಲ್ ಪಾರ್ಟಿ ವೇರ್ ಕಲೆಕ್ಷನ್ ಈ ತರ ನಿಮ್ಗೆ ರೆಡಿಮೇಡ್ ಕೂಡ ಕಲೆಕ್ಷನ್ ನಿಮ್ಗೆ ಇಲ್ಲಿ ತುಂಬಾ ಸಿಗೋದು. ಅವ್ರ ಜೊತೆ ನಿಮ್ಗೆ ಪ್ರಾಪರ್ ಸಾಲ್ ನೋಡ್ಬೋದು. ನಿಮ್ಗೆ ದುಪ್ಪಟ್ಟಾಸ್ ಈ ತರ ಫ್ಯಾನ್ಸಿ ಕಲೆಕ್ಷನ್ ನಿಮ್ಗೆ ಇದರಲ್ಲಿ ದುಪ್ಪಟ್ಟಾಸ್ ಅಲ್ಲಿ ನಿಮ್ಗೆ ಸಿಕ್ಕತ್ತೆ. ಅದೇ ತರದ್ದು ಎಲ್ಲದು ವೆರೈಟೀಸ್ ನಿಮ್ಗೆ ಪ್ರಾಪರ್ ಯಾವ್ದು ನೀವು ಪರ್ಚೇಸ್ ಮಾಡಕ್ ಬಂದ್ರೆ ನಿಮ್ಗೆ ಎಲ್ಲ ತರದ್ದು ಈ ತರ ಪ್ರೊಟೆಕ್ಟ್ ಪ್ರತಿ ಒಂದ್ ಲೈಟ್ ಕಲರ್ ಡಾರ್ಕ್ ಕಲರ್ ಎಲ್ಲಾ ತರದ್ದು ಕಲರ್ ಚಾರ್ಟ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಪ್ರತಿ ಕಲರ್ ಪ್ಯಾಟರ್ನ್ಸ್ ಅಲ್ಲಿ ನಿಮ್ಗೆ ನಾಲ್ಕು ಕಲರ್ದು ಸೆಟ್ ಇರುತ್ತೆ. ಯಾವ್ದು ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಈ ತರ ಪ್ರಾಪರ್ಲಿ ನಿಮ್ಗೆ ಸೆಟ್ ವೈಸ್ ಪರ್ಚೇಸ್ ಮಾಡ್ಬೇಕಾಗತ್ತೆ.
ಸಿಂಗಲ್ ಸಿಂಗಲ್ ಪೀಸ್ ಸೆಲ್ಲಿಂಗ್ ಇಲ್ಲ. ಯಾಕಂದ್ರೆ ಇದು ಓನ್ಲಿ ಫಾರ್ ಬಿಸ್ನೆಸ್ ಪರ್ಪಸ್ಗೋಸ್ಕರ ಇದೆ. ಹೋಲ್ಸೇಲ್ ನಿಮಗೆ ಅಂದ್ರೆ ನಿಮಗೆ ಆಲ್ರೆಡಿ ಈ ತರ ಬ್ಯೂಟಿಕ್ ಇದೆಯಾ, ಯಾ ಆಲ್ರೆಡಿ ನೀವು ಸ್ಟಿಚ್ ಡ್ರೆಸ್ ಮೆಟೀರಿಯಲ್ದು ಶಾಪ್ ಇದೆ, ಬಟ್ಟೆ ಅಂಗಡಿ ಇದೆಯಾ, ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್. ಈಗ ಯಾಕಂದ್ರೆ ಮುಂದೆಗಡೆ ಸೀಸನ್ಸ್ ಬರ್ತಾ ಇದೆಯಾ ಅಂದ್ರೆ ಈ ತರ ಫ್ಯಾನ್ಸಿ ಕಲೆಕ್ಷನ್ ಬೇಗ ಬೇಗ ಸೀಸನ್ ಈಗ ಹತ್ರ ಇದೆ ಅಂದ್ರೆ ನೀವು ಇವಾಗನೂ ಬರ್ಬೋದು, ವಿಸಿಟ್ ಮಾಡ್ಬೋದು. ಆನ್ಲೈನ್ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಆನ್ಲೈನು ಪರ್ಚೇಸ್ ಮಾಡ್ಬೋದು. ಈ ತರ ಪಾರ್ಟಿ ವೇರ್ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಕಲೆಕ್ಷನ್ ಬೇಕು, Kesaria Textile Company ನಿಮಗೆ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ನೋಡ್ಬೋದು, ತುಂಬಾ ಗ್ರಾಂಡ್ ಲುಕ್ ಇದೆ ಈ ತರ ಪಾರ್ಟಿ ವೇರ್ ಡ್ರೆಸ್ ಮೆಟೀರಿಯಲ್ ಅಲ್ಲಿ. ಇದು ಸ್ಟಿಚೆಡ್, ಅನ್ಸ್ಟಿಚೆಡ್ ಎರಡು ಸೈಡ್ ನಿಮಗೆ ಇಲ್ಲಿ ಪ್ಯಾಟರ್ನ್ ಸಿಕ್ಕತ್ತೆ. ಈ ತರ ಫ್ಯಾನ್ಸಿ ನೋಡ್ಬೋದು, ಫುಲ್ ಸ್ಲೀವ್ ಅಲ್ಲಿ ಸೆಮಿ ಸ್ಟಿಚ್ ಇರುತ್ತೆ. ನೋಡ್ಬೋದು, ಸೈಡ್ ಅಲ್ಲಿ ಸ್ವಲ್ಪ ಓಪನ್ ಇದೆ ಅಂದ್ರೆ ಯಾವ ತರ ಫಿಟ್ಟಿಂಗ್ಸ್ ಮಾಡಬೇಕು ಅಂದ್ರೆ ಸೆಮಿ ಸ್ಟಿಚ್. ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ನಿಮಗೆ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಸೂಟ್ಸ್ ಅಲ್ಲಿ ನಿಮಗೆ ತುಂಬಾ ವೆರೈಟೀಸ್ ನಿಮಗೆ ಇಲ್ಲಿ ಸಿಗೋದು. ನೋಡ್ಬೋದು, ಸೆಮಿ ಸ್ಟಿಚ್ ಅಂದ್ರೆ ಈ ತರ ಬಾಟಮ್ ಫುಲ್ ಹೆವಿ ಗ್ರಾಂಡ್ ಇದೆ. ಬಾಟಮ್ ವೇರ್ ಅಲ್ಲಿ ನಿಮಗೆ ನೋಡ್ಬೋದು ತುಂಬಾ ಚೆನ್ನಾಗಿದೆ. Full cut way border, full heavy ನಿಮಗೆ multi colour sequence work with ನಿಮಗೆ ಜರ್ಕನ್ ವರ್ಕ್, ಸ್ಟೋನ್ ವರ್ಕ್ ಎಲ್ಲ ತರದ್ದು ಟಚ್ ಅಪ್ ಅಲ್ಲಿ ನಿಮಗೆ ಇಲ್ಲಿ ಫ್ಯಾನ್ಸಿ ಕಾನ್ಸೆಪ್ಟ್ ಅಲ್ಲಿ ಸಿಗೋದು. ನೆಕ್ಸ್ಟ್ ತೋರಿಸ್ತಾ ಇದೀನಿ, ಇದು ತುಂಬಾ ಚೆನ್ನಾಗಿ ಪ್ಯಾಟರ್ನ್, ಈಗ ತುಂಬಾ ಡಿಮಾಂಡ್ ಅಲ್ಲಿ ಇದೆ. ಸೇಮ್ ಕಾನ್ಸೆಪ್ಟ್ ಈ ತರ ಫ್ಯಾನ್ಸಿ ಪ್ಯಾಟರ್ನ್ ನಿಮಗೆ ಫೇನ್ ಆಲ್ರೆಡಿ ರೆಡಿಮೇಡ್ ಅಲ್ಲಿ ಸೇಮ್ ನಿಮಗೆ ಆಲ್ ರೆಡಿಮೇಡ್ ಕಾನ್ಸೆಪ್ಟ್ ಇದೆ. ಈ ತರ ಪಾರ್ಟಿ ವೇರ್ ಕಾನ್ಸೆಪ್ಟ್ ನೋಡ್ಬೋದು, ಮಲ್ಟಿ ಕಲರ್ ನಿಮಗೆ ರಾಮ ಗ್ರೀನ್, ಡಾರ್ಕ್ ಗ್ರೀನ್ ಅಲ್ಲಿ ಈ ತರ fancy concept multi colour designs embroidery ಅಲ್ಲಿ ಜೊತೆಗೆ ನೋಡ್ಬೋದು ಸ್ವಲ್ಪ ಲೈಟ್ ಕಲರ್ ಟಚ್ ಅಪ್ ನಿಮಗೆ ಯಾವ ತರ ಎಂಬ್ರಾಯ್ಡಿಂಗ್ ಇದೆ ಅದೇ ತರ ಲೈಟ್ ಕಲರ್ ಕಾಂಟ್ರಾಸ್ಟ್ ನಿಮಗೆ ಬಾಟಮ್ ವೇ ಜೊತೆಗೆ ಅವ್ರ ಜೊತೆ ನಿಮಗೆ ಸೇಮ್ ಈ ತರ ನಿಮಗೆ ದುಪಟ್ಟಾ ಕಲೆಕ್ಷನ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಪ್ರಾಪರ್ ನೋಡ್ಬೋದು, ಫ್ಯಾನ್ಸಿ ಫ್ಯಾನ್ಸಿ ಕಲೆಕ್ಷನ್ ಇಲ್ಲಿ ವೆರೈಟೀಸ್ ನಿಮ್ಗೆ ಇಲ್ಲಿ ಡ್ರೆಸ್ ಮೆಟೀರಿಯಲ್ಸ್ ಅಲ್ಲಿ ಪೂರ್ತಿ ಸೆಕ್ಷನ್ ಅಲ್ಲಿ ನೋಡ್ಬೋದು ಫುಲ್ ಕಲೆಕ್ಷನ್ ಬಂದಿದೆ. ಯಾಕೆಂದ್ರೆ ಈಗ ಹಬ್ಬಗಳು ಬರ್ತಾ ಇದೆ ಅಂದ್ರೆ ನಿಮ್ಗೆ ಎಲ್ಲ ತರದ್ದು ವೆರೈಟೀಸ್ ಬ್ರೈಡಲ್ ಅಲ್ಲಿ ನಿಮ್ಗೆ ಡ್ರೆಸ್ ಮೆಟೀರಿಯಲ್ಸ್ ತುಂಬಾ ನೋಡ್ಬೋದು. ಇದು ಓನ್ಲಿ ಫಾರ್ ಬ್ರೈಡಲ್ ಕಲೆಕ್ಷನ್ ಇದೆ. ನಮ್ಮ Kesaria Textile Company ಮಿನಿಮಮ್ ನಿಮ್ಗೆ ಇಲ್ಲಿ twenty to twenty five counter ಇದೆ. ಅದರಲ್ಲಿ ನಿಮಗೆ ಡ್ರೆಸ್ ಮೆಟೀರಿಯಲ್ಸ್, ಡೈಲಿ ವೇರ್ದು, ಪ್ರಿಂಟೆಡ್, ಆಮೇಲೆ ಈ ತರ ಬ್ರೈಡಲ್ ಕಲೆಕ್ಷನ್ ಎಲ್ಲ ತರದ್ದು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಅಲ್ಲಿ ತುಂಬಾ ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಆಲ್ರೆಡಿ ನಿಮ್ಗೂ ಈ ತರ ಬಿಸ್ನೆಸ್ ಇದೆಯಾ, ಯಾ ನ್ಯೂ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಬೇಕು ಅಂದ್ರೆ ಈ ತರ ಫ್ಯಾನ್ಸಿ ಕಲೆಕ್ಷನ್ ಯಾ ಡೈಲಿ ವೇರ್ ಕಲೆಕ್ಷನ್ ಯಾವ್ದು ಕಲೆಕ್ಷನ್ಸ್ ನಿಮಗೆ ಬೇಕು ನಮ್ಮ Kesaria Textile Company ನಿಮಗೆ ಎಲ್ಲ ತರದ್ದು ವೆರೈಟೀಸ್ ಅಲ್ಲಿ ಕಮ್ಮಿ ಬೆಲೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸಿಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಇಂದ ನೀವು ಪ್ರಾಡಕ್ಟ್ ತಗೊಂಡ್ರೆ ನಿಮಗೆ ಪ್ರಾಫಿಟ್ ಚೆನ್ನಾಗಿ ಡಬಲ್ ಮಾಡ್ಬೋದು. ಯಾಕಂದ್ರೆ ನಿಮ್ ಸೆಂಟರ್ ಅಲ್ಲಿ ಇದ್ರಲ್ಲಿ ಬ್ರೋಕರ್ ದಲಾಲ್ಸ್ ಯಾರು ಇರಲ್ಲ ನಿಮಗೆ ಸೆಂಟರ್ ಅಲ್ಲಿ ಯಾವ ಡಿಸ್ಟ್ರಿಬ್ಯೂಟರ್. ಯಾಕಂದ್ರೆ ನಮ್ಮ ಕಡೆಯಿಂದ ಪರ್ಚೇಸ್ ಮಾಡಿ ಅವ್ನ ಡಿಸ್ಟ್ರಿಬ್ಯೂಟರ್ ಏನ್ ಮಾಡೋದು ಅಂದ್ರೆ ನಮ್ಮ ಕಡೆಯಿಂದ ಪರ್ಚೇಸ್ ಮಾಡಿಬಿಟ್ಟು ಅವ್ರದ್ದು ಇನ್ನೂ ಪ್ರಾಫಿಟ್ ಏರ್ನ್ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಕೊಡೋದು. ಅಂದ್ರೆ ನೀವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ಜೋಡೋದು ನಿಮಗೆ ಪರ್ಚೇಸ್ ಮಾಡಿದ್ರೆ ಎಲ್ಲ ಬೆನಿಫಿಟ್ ನೀವು ಆರಾಮಾಗಿ ತಗೋಬಹುದು. ಅಂದ್ರೆ ನಿಮ್ಗೆ ಪ್ರಾಫಿಟ್ ಚೆನ್ನಾಗಿ ಸಿಗುತ್ತೆ, ನಿಮ್ಗೆ ಕಮ್ಮಿ ಬೆಲೆಗೆ ಸಿಗುತ್ತೆ, ನೀವು ಅದೇ ಪ್ರಾಫಿಟ್ ನಲ್ಲಿ ನೀವು ಆರಾಮಾಗಿ ಇಲ್ಲಿ ಸೇಲ್ ಮಾಡ್ಬೋದು. ಚಿಕ್ಕದು ಮನೆಯಿಂದ ಮಾಡ್ತಾ ಇದೆಯಾ, ಯಾವ ಚಿಕ್ಕ ಅಂಗಡಿ ಇದೆಯಾ, ಯಾವ ದೊಡ್ಡ ಅಂಗಡಿ ಇದೆಯಾ ನಿಮ್ದು, ಆರಾಮಾಗಿ ಈ ತರ ನೀವು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ನಿಮ್ಗೆ ಇಲ್ಲಿ Kesaria Textile Company ನಿಮಗೆ ತುಂಬಾ ವೆರೈಟಿ ಸಿಗುತ್ತೆ. ನಮ್ಮ ಶಾಪ್ Kesaria Textile Company ಗೆ ವಿಸಿಟ್ ಮಾಡಬೇಕು ಅಂದ್ರೆ ನಮ್ಮ ಶಾಪ್ ಇದೆ, ಅಡ್ರೆಸ್ ಇದೆ, ನೋಟ್ ಮಾಡಿ. Three zero three one three zero three two B block first floor Millennium Textile Market, Kamela Darwaza, Ring Road, Surat, Gujarat. ಇಲ್ಲಿ ವಿಸಿಟ್ ಮಾಡ್ಬೋದು. ನಿಮ್ಗೆ ಎಲ್ಲ ತರದ್ದು ಫೆಸಿಲಿಟೀಸ್ ನಿಮ್ Kesaria Textile Company ಯಿಂದ ನಿಮಗೆ ಸಿಕ್ಕದೆ. ಪಿಕಪ್ ಡ್ರಾಪ್ದು ಎಲ್ಲ ತರದ್ದು ನಿಮಗೆ ಫೆಸಿಲಿಟೀಸ್. ಇಲ್ಲಿ ಬಂದ್ರೆ ಲ್ಯಾಂಗ್ವೇಜ್ದು ಯಾವುದು ಇಶ್ಯೂ ಆಗಲ್ಲ, ಎಲ್ಲ ತರದ್ದು ಲ್ಯಾಂಗ್ವೇಜ್ ಕಂಫರ್ಟೇಬಲ್. ನಿಮಗೆ ಯಾವ ಲ್ಯಾಂಗ್ವೇಜ್ ನೀವು ಕಂಫರ್ಟೇಬಲ್ ಆಗುತ್ತೆ. ಕನ್ನಡ ಕನ್ನಡ ಮಾತಾಡೋರು ಕರ್ನಾಟಕದಿಂದ ಬಂದ್ರೆ ಕನ್ನಡ ಮಾತಾಡೋರು, ತಮಿಳ್ನಾಡಿಂದ ತಮಿಳ್, ಮಲಯಾಳಂ ಎಲ್ಲ ಥರದ್ದು, ತೆಲುಗು ಎಲ್ಲ ಲ್ಯಾಂಗ್ವೇಜ್ ಸೇಲ್ಸ್ ಎಕ್ಸಿಕ್ಯೂಟಿವ್ ನಮ್ಮ Kesaria Textile Company ನಿಮಗೆ ಇಲ್ಲಿ ಸಿಗೋದು. ಹೊಸ ಇಬ್ರು ಇದೆ ಅಂದರೆ ನಿಮಗೆ ಎಲ್ಲ ಥರದ್ದು ಇನ್ಫಾರ್ಮೇಷನ್, ಯಾವ ಥರ ಬಿಸ್ನೆಸ್ ಮಾಡಬೇಕು, ಎಷ್ಟು ಪ್ರಾಫಿಟ್ ಇಟ್ಕೋಬೇಕು, ಎಲ್ಲ ಥರದ್ದು ನಿಮಗೆ ಗೈಡ್ಲೈನ್ಸ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಈ ಥರ ಎಲ್ಲ ಸಪೋರ್ಟೆಡ್ ನಮ್ಮ Kesaria Textile Company ನಿಮಗೆ ಸಿಗುತ್ತೆ. ನೀವು ಇಲ್ಲಿ ವಿಸಿಟ್ ಮಾಡ್ಬೋದು. ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಆನ್ಲೈನ್ ಸೇಲ್ಸ್ ಎಕ್ಸಿಕ್ಯೂಟಿವ್ ನಿಮಗೆ ಎಲ್ಲ ಥರದ್ದು ಡೀಟೇಲ್ಸ್ ನಿಮಗೆ ಬೈ ಪಿ ಡಿ ಎಫ್ ಕಳ್ಸ್ಕೊಡ್ತಾ ಪಿ ಡಿ ಎಫ್ ಕಳಿಸ್ತಾರೆ. ಅದರಲ್ಲಿ ನೀವು ಸೆಲೆಕ್ಷನ್ ಮಾಡ್ಬೋದು. ನಿಮಗೆ ವಿಡಿಯೋ ಕಾಲ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಯಾವುದು ಪ್ರಾಡಕ್ಟ್ ನೀವು ಬೇಕು, ನಿಮಗೆ ಫೋಟೋಸಲ್ಲಿ ಪಿ ಡಿ ಎಫ್ ಅಲ್ಲಿ ಅ- ಅ- ಅರ್ಥ ಆಗಿಲ್ಲ ಅಂದರೆ ನೀವು ವಿಡಿಯೋ ಕಾಲ್ದಲ್ಲಿ ನೀವು ಆರಾಮಾಗಿ ನೋಡ್ಬೋದು. ಯಾವುದು ನಿಮಗೆ ಸೆಲೆಕ್ಷನ್ ಆಗಿದೆ ಅದೇ ನೀವು ಪರ್ಚೇಸ್ ಮಾಡ್ಬೋದು. ಈ ಥರ ನಿಮಗೆ ಎಲ್ಲ ಥರದ್ದು ಫೆಸಿಲಿಟೀಸ್ ನಮ್ಮ Kesaria Textile Company ನಿಮಗೆ ಸಿಗೋದು ನೋಡ್ತಾ ಇದೆಯಾ. ಯಾಕೆಂದ್ರೆ ಹಳೆವ್ರಿ ಆಲ್ರೆಡಿ ನಮ್ಮದು ಎಲ್ಲ ಹಳೆದು ವ್ಯೂವರ್ಸ್ ನಮ್ಮದು ಏನಿದೆ ಎಲ್ಲ ಅವ್ರಿಗೆ ಗೊತ್ತೇ ಇದೆ Kesaria Textile Company ಏನೇನು ಸಿಗುತ್ತೆ. ಹೊಸ ವ್ಯೂವರ್ಸ್ಗೆ ನಿಮ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದ್ರೆ ಹೊಸ ಹೊಸ ಪ್ರಾಡಕ್ಟ್ ಅಪ್ಡೇಟ್ ನಿಮಗೆ ಸಿಗ್ತಾನೆ ಇದೆ. ಅಷ್ಟವರೆಗೂ ನಮ್ಮ ಎಲ್ಲ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।